ಮನುಷ್ಯರ ಹೇಗಿದ್ರ ಬಸ್ ಸ್ಟಾಪ್ ಅಲ್ಲಿ ಕಡೆ ಹೋಗ್ತಾ ಇದ್ದೇನೆ ನಿಮ್ಮನ್ನ ನೋಡ ಹಂಗೆ ಮಾತಾಡೋಣ ಅಂತ ಬಂದೆ ನಿನ್ನೆ ಉಪ್ಪಿ ಬಾಸ್ ಅವ್ರದ ಒಂದು ಟ್ರೋಲ್ ಸಾಂಗ್ ರಿಲೀಸ್ ಆಗಿದೆ ಇದ್ರ ಬಗ್ಗೆ ಏನ್ ಸರ್ ಟ್ರೋಲ್ ಚೆನ್ನಾಗಿದೆ ಚೀಪ್ ಸಾಂಗ್ ಬಿಡ್ತೀನಿ ಅಂತ ಹೇಳಿದ್ರು ಅದು ಎಕ್ಸ್ಚೇಂಜ್ ಮಾಡಿ ಎಕ್ಸ್ಚೇಂಜ್ ಅಲ್ಲ ಸರ್ ಅವ್ರು ಆಲ್ರೆಡಿ ಹೇಳಿದ್ರು ಚೀಪ್ ಸಾಂಗ್ ಪ್ರೊಮೋ ಬಿಟ್ಟಾಗ ರಿಲೀಸ್ ಡೇಟ್ ಕೊಟ್ಟರು ಡೇಟ್ ಕೊಟ್ಟಾಗ ಹೇಳಿದ್ದಾರೆ ಏನಂತ ಯಾರ್ದು ಚಿಕ್ಕದು ಯಾರು ದೊಡ್ಡದು ಯಾರು ಅವನು ಯಾವ್ದು ಅಂತ ಇನ್ನೊಂದ್ ಸಾಂಗ್ ಬಿಡ್ತಿ ನೋಡ್ಕೊಂಡ್ರಪ್ಪ ಅಂತ ಬಿಟ್ಟ ಇವಾಗ ಈ ಸಾಂಗ್ ಬಿಟ್ಟವ್ ಇಲ್ಲಿ ಅರ್ಥ ಆಗೋಯ್ತು ನಮಗೆ ಯಾರ್ದು ಚಿಕ್ಕದು ಯಾರ್ದು ದೊಡ್ಡದು ಏನ್ ಆ ಸಾಂಗ್ ಮೀನಿಂಗ್ ಅಪ್ರಮ ಮೀನಿಂಗು ಅಂತ ಏನ್ ಹೇಳಿ ನೋಡೋಣ ಎಲ್ಲಾರು ಈ ಪ್ರಪಂಚದಲ್ಲಿ ಟ್ರೋಲ್ ಆಗಿ ಇಲ್ಲ ನಾನ್ ಫೇಮಸ್ ನಾನ್ ಫೇಮಸ್ ನಾನ್ ಫೇಮಸ್ ನಂದು ದೊಡ್ಡದು ನಿಂದು ಚಿಕ್ಕದು ಯಾವುದು ಇಲ್ಲ ಆ ಟ್ರೆಂಡ್ ಅಂತ ಅವನೊಂದ್ ಫೇಮಸ್ ಆಗ್ತಾ ಹೋಗ್ತಾನೆ ಅಂತ ಕ್ಲಿಯರ್ ಆಗಿ ತೋರಿಸಿದಾನೆ ಯಾವನು ದೊಡ್ಡದಲ್ಲ ಯಾವ್ ಚಿಕ್ಕದಿಲ್ಲ ಇವಾಗ ಅವನು ಟ್ರೋಲ್ ಆದ್ ನೆಕ್ಸ್ಟ್ ಯಾರು ನೆಕ್ಸ್ಟ್ ಇನ್ನೊಬ್ಬ ಬಂದ ನೆಕ್ಸ್ಟ್ ಇನ್ನೊಬ್ಬ ಬಂದ ಇಷ್ಟ ಸರ್ ಜೀವನ ಅದು ಉಪೇಂದ್ರ ಅವ್ರು ಪರ್ಫೆಕ್ಟ್ ಆಗಿ ಹೇಳೋರೆ ಉಪ್ಪಿ ಭಕ್ತರು ಮಾತ್ರ ಅರ್ಥ ಆಗೋದು ಇದರಲ್ಲಿ ತಗಡು ಮತ್ತೆ ಕರಿಮನಿ ಎಲ್ಲಾನು ಮಿಕ್ಸ್ ಮಾಡಿ ಮಾಡಿದ್ರೆ ನಾನು ಹೇಳೋದಲ್ಲ ಸರ್ ಹೌದು ಇವಾಗ ಇವಾಗ ಲೈಫ್ ಅಲ್ಲಿ ಇಡೀ ನಮ್ಮ ಜೀವನದಲ್ಲಿ ಏನೇನು ನೋಡ್ತಾ ಇದ್ದೀವಿ ಡೈಲಿ ಅದನ್ನೇ ತೆಗೆದು ಹಾಕಿದಾರೆ ಅದೇ ಹೇಳಿರೋದು ಆ ಸಾಂಗ್ ಯಾರೋ ದೊಡ್ಡದು ಯಾರ್ದು ಚಿಕ್ಕದು ಅದೇ ಅದ್ ಮೀನಿಂಗ್ ಇದು ಇನ್ನೇನಿಲ್ಲ ಎಕ್ಸ್ಟ್ರಾ ಸಿನಿಮಾ ಸಿನಿಮಾದಲ್ಲಿ ಏನೋ ಸ್ಕ್ರೀನ್ ಪ್ಲೇ ತಕ್ಕಂತ ಏನೋ ಇರ್ಬೋದು ಸೊ ಹಾಗಾಗಿ ಉಪೇಂದ್ರ ಸರ್ ಸಿನಿಮಾ ಸ್ಕ್ರೀನ್ पेनो ಅಷ್ಟೇ ಸರ್ ಏನು ಹೊಸದೇನ್ ಸ್ಟೋರಿ ಇದೆಲ್ಲ ಏನು ಬೇಡ ಸಿಂಪಲ್ ನಮ್ಮ ಕಣ್ಣ ಮುಂದೆ ಏನು ನಡೆಯತಿದೆ ಅದಲ್ಲ ಕಡಕ ಕ ನಮ್ಮ ಬಾಸು ಕಡಕ ಕ ತೋರಿಸೋದು ಸರ್ ಟ್ರೋಲ್ ಸಾಂಗ್ ಬೇರೆ ಏನಾದ್ರೂ ಅನ್ಸ್ತಾ ನಿಮಗೆ ಇಲ್ಲ ಟ್ರೋಲ್ ಸಾಂಗ್ ಬರ್ಬೋದಾ ಟ್ರೋಲ್ ಆಗಿದೆ ಇದಕ್ಕಿಂತ ಇನ್ನೇನು ಅಂದ್ರೆ ಇದಕ್ಕಿಂತ ಅಂದ್ರೆ ಏನ್ ಬೇಕು ಹೇಳಿ ನಿಮ್ಗೆ ಆಯ್ತು ಅದರಲ್ಲಿ ಹೀರೋಯಿನ ಸಾಂಗ್ ಆಡ್ತಾ ಇರ್ತಾರೆ ಬೇಕಾ ನನಗೆ ಟ್ರೋಲ್ ಆದ್ರೆ ಸಾಕು ರೀಚ್ ಮಾಡಕ್ಕೆ ಸಾಕು ಎಲ್ಲರೂ ವೈಟಿಂಗ್ ಮಾಡ್ತಾ ಇದ್ದಾರೆ ನಾನು ಏನಾದ್ರೂ ಮಾಡಿ ವೈಟ್ ಮಾಡ್ತಾ ಇದ್ದಾರೆ ಯಾರು ಅಂದ್ರೆ ಹೀರೋಯಿನ ಆ ಲೈನ್ ಅಲ್ಲಿ ಬರುತ್ತೆ ಸೊ ಎಲ್ರು ನೀನ್ ಏನಾದ್ರೂ ಹಾಳಾಗಕ್ಕೆ ವೈಟ್ ಮಾಡ್ತಾ ಇದ್ದಾರೆ ನೀನ್ ಏನಾದ್ರೂ ಬಿಡಕ್ಕೆ ಬಿಡಿಯೋ ಅದು ಸೋನು ಅವ್ರು ಇವ್ರದ್ ಅಂತ ಎಲ್ಲ ಬಂತಲ್ಲ ಆ ತರ ಇನ್ನೂ ಎಲ್ಲ ಟ್ರೋಲ್ ಎಲ್ಲ ಮಾಡಿದ್ರಲ್ಲ ಅದೇ ಸರ್ ಹೇಳ್ತಾ ಇರೋದು ಅಷ್ಟು ಜೀವನಾ ಇವಾಗ ಒಬ್ಬ ಫ್ರೆಂಡ್ ಅದಾ ಇವಾಗ ಇನ್ನೊಬ್ಬ ಬರ್ತಾನೆ ಅವ್ನ್ ಫೇಮಸ್ ಆಯ್ತಾನೆ ನೆಕ್ಸ್ಟ್ ಅಷ್ಟೇ ಸರ್ ಜೀವನ ನಿಂದು ಯಾವ್ದು ದೊಡ್ಡದು ಯಾವ್ದು ಚಿಕ್ಕದಿವೆ ಹೇಳಿ ನೀವ್ ಯಾವ್ದು ದೊಡ್ಡದು ಅಷ್ಟೇ ಸರ್ ಲೈಫ್ ಇಷ್ಟೇ ಯುವ ಮೀ ನೀನ್ ಮಾಡ್ತಾ ಇದ್ ನೋಡ್ತಾ ಇದ್ದೀನಿ ನಾನ್ ಮಾಡ್ದಾಗ ನೀನ್ ನೋಡ್ತೀಯ ನೀನ್ ಮಾಡಿದಾಗ ನಾನ್ ನೋಡ್ತೀನಿ ಇಷ್ಟೇ

ಟ್ರೋಲ್ ಸಾಂಗ್ ಬಿಟ್ಟರು ಅದ್ರಲ್ಲಿ ಈ ತರಲ್ಲ ಎಲ್ಲಾದ್ರೂ ಸೇರ್ಸಿದ್ ಯಾರ್ಗಾರು ಗೆಸ್ಸಾರು ಮಾಡಿದ್ರ ಇಲ್ಲ ಯಾರು ಮಾಡಕ್ ಸರ್ ಅಯ್ಯಪ್ಪ ಏನ್ ಅಂದ್ರೆ ಯಾರೋ ಮಾಡ್ತಾರೆ ಸುಮ್ಮನೆ ನೋಡ್ಬೇಕು ಎಂಜಾಯ್ ಮಾಡ್ಕೋ ಕರೆಕ್ಟ್ ಅಲ್ವಾ ಅಂತ ಅಷ್ಟೇ ನಿಜ ಇವತ್ತಿನ ದಿನದ ಏನಿದೆಯಾ ಅದನ್ನ ಹಾಕಿದ್ದಾರೆ ಇನ್ನೊಬ್ಬ ಮಾಡ್ಲಿ ಅಷ್ಟೇ ಜೀವನನೇ ಎಷ್ಟು ಅಂತ ತೋರಿಸ್ತಾ ಇದಾರೆ ಕಣ್ಣು ಕಟ್ಟಂಗೆ ಇನ್ನ ಅದ್ರಲ್ಲಿ ಸಾಂಗ್ ಲೆ ಕ್ಲಿಯರ್ ಆಗಿ ಹೇಳೋರ ನನ್ ಮಕ್ಳ ನೋಡು ಖಾಲಿ ಕೂತಿರೋ ನನ್ ಮಕ್ಳಿಗೆಲ್ಲ ಫುಲ್ ಹಬ್ಬ ಇದೆ ಎಂಜಾಯ್ ಎಂಜಾಯ್ ಅಂತ ಆದರೆ ಸುಮ್ಮನೆ ಟೈಮ್ ಪಾಸ್ ಮಾಡೋರ್ಗೆಲ್ಲ ನನ್ ಕಡೆ ಎಂಜಾಯ್ ರೀಲ್ಸ್ ನೋಡ್ಕೊಂಡು ಆರಾಮಾಗಿರ್ತಾರೆ ಅಷ್ಟೇ ಸರ್ ಇನ್ನೇನಿಲ್ಲ ಓಕೆ ಥ್ಯಾಂಕ್ ಯು ಮಚ್ ಟು ಸಿನಿಮಾ ಉಪೇಂದ್ರ ಅವರು ಡೈರೆಕ್ಷನ್ ಅಂದ್ರೆ ಇಡೀ ಇಂಡಿಯಾನೇ ಒಂದು ವೇಟಿಂಗ್ ಅಲ್ಲಿ ಇರುತ್ತೆ ಆ ತರ ಡೈರೆಕ್ಟರ್ ಇಲ್ಲಿವರೆಗೂ ಮುಂದೆ ಬರೋದು ಇಲ್ಲ ಹಿಂದೆ ನೋಡು ಇಲ್ಲ ಆ ತರ ಡೈರೆಕ್ಟರ್ ಒಂಥರ ಅದು ಡಿಫ್ರೆಂಟ್ ಬಿಡಿ ಅವರು ಒಂಥರ ಸೂಪರ್ ಎಲ್ಲ ಎಕ್ಸ್ಟ್ರಾ ಇನ್ನೊಂದ್ ಕೆಲವರೆಲ್ಲ ಹೇಳ್ತಾ ಇರ್ತಾರೆ ಏನಿದು ಹಂಗೆ ಹೆಂಗೆ ಅಂತ ಏನಿದು ಅಂತ ಹೋಗೋಣ ನಿಂದು ನಿಂದು ತೋರಿಸ್ತಾ ಇದೀನಿ ಅಷ್ಟೇ ನಾವು ಇನ್ನೇನಿಲ್ಲ ಏನಿಲ್ಲ ಏನೇನಿಲ್ಲ ನಿನ್ ಅಂತ ಇಲ್ಲಿ ಕ್ಲಿಯರ್ ಆಗಿ ನೀನ್ ಸಮಾಜ ಹೆಂಗದ ಅಂತ ಕ್ಲಿಯರ್ ಆಗಿ ತೋರಿಸ್ತಾ ಇದೀವಿ ನೋಡ್ಕ ಅಷ್ಟೇ ಅದೇನಂದ್ರೆ ನೀನ್ ಕಾಸು ಕೊಟ್ಬಿಟ್ಟು ನಿನ್ ಜೀವನ ಕತೆ ನೀನೇ ನೋಡ್ಕೊಂಡ್ ಮನೆ ಅಷ್ಟೇ ಅದೇ ಯು ಅಂಡ್ ಯು ಯು